ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗೋದು ಖಚಿತ ಅಂತ ಎಸ್ಸಿ ಮೋರ್ಚಾ ಮಂಡಲ ಅಧ್ಯಕ್ಷ ಶಿವದತ್ತ ಭವಿಷ್ಯವನ್ನ ನುಡಿದರು. ಮಹಾಯುದ್ಧ ಚಾನೆಲ್ನೊಂದಿಗೆ ಮಾತನಾಡಿದ ಅವರು, ನರೇಂದ್ರ ಮೋದಿ ಅವರು ದೇಶದಲ್ಲಿ ಬಡವರಿಗೆ, ಮಹಿಳೆಯರಿಗೆ, ಎಲ್ಲ ವರ್ಗದ ಜನರಿಗೆ ಅನೇಕ ಯೋಜನೆಗಳನ್ನು ರೂಪಿಸಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ದೇಶದ ಜನರಿಗೆ ಉಚಿತವಾಗಿ ಲಸಿಕೆಯನ್ನು ನೀಡಿದ್ದಾರೆ. ನೂರ ಮೂವತ್ತು ಕೋಟಿ ಜನರ ಜೀವವನ್ನು ಉಳಿಸಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಉಚಿತವಾಗಿ ಹತ್ತು ಕೆಜಿ ಕೊಟ್ಟಿದ್ದು ನರೇಂದ್ರ ಮೋದಿ ಅವರು. ಚಿತ್ರದುರ್ಗ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ಎರಡು ಲಕ್ಷ ಮತಗಳ ಅಂತರದಿಂದ ಜಯಶಾಲಿ ಆಗ್ತಾರೆ ಅಂತ ಹೇಳಿದರು. ರಾಜ್ಯದ ಯಡಿಯೂರಪ್ಪ ಸರ್ಕಾರ ನೇತೃತ್ವದಲ್ಲಿದ್ದಾಗ ಉಪಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಚಿತ್ರದುರ್ಗದ ಭದ್ರಾ ಮೇಲ್ದಂಡೆ ಅನುಷ್ಠಾನಕ್ಕಾಗಿ ಮತದಾರರು ಬಿಜೆಪಿಯನ್ನ ಬೆಂಬಲಿಸಿ ಅಂತ ಮನವಿ ಮಾಡಿಕೊಂಡರು. ಜಿಲ್ಲೆಯ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ದೀನದಲಿತರ ಬಗ್ಗೆ ಅಪಾರವಾದ ಕಾಳಜಿಯನ್ನು ವಹಿಸಿಕೊಂಡಿದ್ದಾರೆ. ಸೂರ್ಯಚಂದ್ರ ಎಷ್ಟು ಸತ್ಯವೋ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಗೆಲ್ಲುವುದು ಕೂಡ ಅಷ್ಟೇ ಸತ್ಯ ಅಂತ ಎಸ್ಸಿ ಮೋರ್ಚಾ ಮಂಡಲ ಅಧ್ಯಕ್ಷ ಶಿವದತ್ ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಯುವಕರಾದ ಸಚಿನ್, ಮನೋಜ್, ಶಂಕರ್, ಸತೀಶ್ ಸತೀಶ್ ಸೇರಿದಂತೆ ಇನ್ನಿತರ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಗೋವಿಂದ ಕಾರಜೋಳ ಸಾಹೇಬ್ರವರಿಗೆ ಮತ ಹಾಕ್ಬೇಕಂತ ನಿರ್ಧಾರ ಮಾಡ್ಕೊಂಡಿದೀವಿ. ಮತ್ತೆ ಹಾಕ್ಸ್ಬೇಕಂತನೂ ನಾವು ಕೆಲಸ ಮಾಡ್ತಾ ಇದೀವಿ ಅವ್ರ ಪರವಾಗಿ. ನಾವು ಚಿತ್ರದುರ್ಗ ಜಿಲ್ಲೆಗೆ ಆ ಚಿತ್ರದುರ್ಗ ಜಿಲ್ಲೆಗೆ ಗೋವಿಂದ ಕಾರಜೋಳ ಸಾಹೇಬರು ಏನು ಬಿಜೆಪಿ ಅಭ್ಯರ್ಥಿ ಆಗಿದ್ದಾರೆ, ಅವರು ಮತ ಹಾಕಿ ಬಹುಮತದಿಂದ ಗೆಲ್ಲಿಸುವಂತ ಕೆಲಸ ನಾವು ಮಾಡಬೇಕಾಗಿದೆ. ಚಿತ್ರದುರ್ಗ ಜಿಲ್ಲೆಯ ಮತದಾರರು, ಈ ಮತದಾರರು ಅವರಿಗೆ ಮತ ಹಾಕಿದ್ರೆ ನಾವು ಚಿತ್ರದುರ್ಗ ಜಿಲ್ಲೆಯ ಆ, ಏನು ಹಿಂದುಳಿದ ದೇ ಜಿಲ್ಲೆ ಅಂತ ಏನು ಘೋಷಣೆ ಆಗಿದೆ, ಅದರಿಂದ ಹೊರಗೆ ಬರ್ತೀವಿ. ಒಂದು ಮತದಿಂದ ಆ ಭದ್ರಾ ಮೇಲ್ದಂಡೆ ಯೋಜನೆ ಬಹುದಿನಗಳ ಕನಸಾಗಿದೆ. ಆ ಕನಸು ನನಸಾಗ್ಬೇಕಂತಂದ್ರೆ ಇವತ್ತು ಗೋವಿಂದ ಕಾರಜೋಳ ಸಾಹೇಬರು ಗೆಲ್ಬೇಕಾಗಿದೆ. ವೋಟ್ ಹಾಕೋದ್ರಿಂದ, ಕಾಂಗ್ರೆಸ್ಸಿಗೆ ವೋಟ್ ಹಾಕೋದ್ರಿಂದ ಏನು ಉಪಯೋಗ ಇಲ್ಲ. ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆ ಕೈಗಾರಿಕೆ ಪ್ರದೇಶ ಇಲ್ಲ ಮತ್ತು ನೀರಾವರಿ ಸೌಲಭ್ಯ ಇಲ್ಲ. ಇವತ್ತು ಚಿತ್ರದುರ್ಗ ಜಿಲ್ಲೆಯ ಜನರು ಮತ್ತು ಕೆಲಸ ಆರಿಸ್ಕೊಂಡು ಬ್ಯಾರೆ ಬೆಂಗಳೂರು, ಮೈಸೂರು ಮತ್ತು ದಾವಣಗೆರೆ ಭಾಗಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ, ಗುಳೆ ಹೋಗ್ತಾ ಗುಳೆ ಹೋಗ್ತಿದ್ದಾರೆ. ಅದನ್ನೆಲ್ಲ ತಪ್ಪಿಸ್ಬೇಕಂತಂದ್ರೆ ಅದು ಅಭಿವೃದ್ಧಿಯ ಹರಿಕಾರರು ಗೋವಿಂದ ಕಾರಜೋಳರವರು. ಮತ್ತು ಮುಧೋಳದಲ್ಲಿ ಸುಮಾರು ಬಹಳ ಕರ್ನಾಟಕದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಆ ದೇಶದಲ್ಲಿ ಆ ರಕ್ಷಣೆ, ರೈತರಿಗೆ ಮಾಡಿರ್ತಕ್ಕಂಥ ಕೆಲಸ ಆಗಿರ್ಬೋದು, ಭ್ರಷ್ಟಾಚಾರ ಮುಕ್ತ ಆಡಳಿತ ಆಗಿರ್ಬೋದು, ಮತ್ತು ಇವು ರೈತರಿಗೆ ಮಾಡಿರ್ತಕ್ಕಂಥ ಆರು ಸಾವಿರದ ದುಡ್ಡು, ಆಮೇಲೆ ಇನ್ಸೂರೆನ್ಸು ಇವತ್ತು ನೇರವಾಗಿ ಡಿ ಬಿ ಟಿ ಮುಖಾಂತರ ರೈತರ ಅಕೌಂಟಿಗೆ ಜಮಾ ಆಗ್ತಾ ಇದೆ. ಯಾವ ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು ಅಥವಾ ಅಧಿಕಾರಿ ಆಗಿರ್ಬೋದು ಭ್ರಷ್ಟಾಚಾರ ಮಾಡಕ್ಕೆ ಅವಕಾಶನೇ ಇಲ್ದಂಗ್ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ. ನೂರಕ್ಕೆ ನೂರು ಪರ್ಸೆಂಟು ಈ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ನರೇಂದ್ರ ಮೋದಿ ಪ್ರಧಾನಿ ಆಗೋದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಎರಡರಿಂದ ಮೂರು ಎರಡರಿಂದ ಎರಡೂವರೆ ಲಕ್ಷ ಮತಗಳ ಅಂತರದಿಂದ ಗೆಲ್ಲಲು ಅವಕಾಶ ಇದೆ ಗೋವಿಂದ ಕಾರಜೋಳರವರಿಗೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮತದಾನದ ಹಕ್ಕು ಯಾರಿಗೂ ಯಾವ ಜಾತಿಗೂ ಮತದಾನದ ಹಕ್ಕು ಇರಲಿಲ್ಲ. ಅಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಸೈಮನ್ ಕಮಿಷನ್ ಮುಂದೆ ನಿಂತು ಹೋರಾಟ ಮಾಡಿ ಮತದಾನದ ಹಕ್ಕು ನಮಗೆಲ್ಲ ಕೊಡಿಸ್ಕೊಟ್ರು. S C S T O B C Lingayat, Kuruba ಮತ್ತು ಒಕ್ಕಲಿಗ, ಮುಸ್ಲಿಮ್ಸ್ ಎಲ್ಲ ಸಮಾಜಕ್ಕೂ ಮತದಾನದ ಹಕ್ಕು ಕೊಡಿಸ್ಕೊಟ್ರು. ಇವತ್ತು ಆ ಮತದಾನ ಕೆಲವೇ ಜಾ ಜಾತಿ ಜಾತಿಯರಿಗೆ ಮಾತ್ರ ಅರ್ಥ ಆಗಿದ್ ಅರ್ಥ ಆಗಿರೋದು. ಒಂದು ನಮಗೆ ಎಸ್ ಸಿ ಎಸ್ ಟಿ ಅವರಿಗೆ ಅರ್ಥ ಆಗಿದ್ರೆ ಇವತ್ತು ನಾವೆಲ್ಲೋ ಯಾವ ಮಟ್ಟಕ್ಕೂ ಹೋಗ್ತಾ ಇದ್ವಿ. ಒಂದು ಮತ ಹಾಕೋದ್ರಿಂದ, ಒಂದು ಮತದಾನದ ಶಕ್ತಿ ಏನಂತಂದ್ರೆ ನಮ್ಮ ಮಕ್ಕಳ ಭವಿಷ್ಯ ರೂಪಿಸುತ್ತೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ರೂಪಿಸುತ್ತೆ, ನಮ್ಮ ಮಕ್ಕಳ ಆ ನೌಕರಿ, ಮತ್ತೆ ನಮ್ಮ ಬದುಕು ಬದುಕನ್ನ ಬದಲಾವ ಬದಲು ಮಾಡುತ್ತೆ. ಅಂತ ಪವರ್ಫುಲ್ ಆದಂತ ಮತದಾನದ ಹಕ್ಕು ಕೊಡಿಸ್ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಕೃತಜ್ಞತೆ. ಮತ್ತು ಎ ಕೆ ಫಾರ್ಟಿ ಸೆವೆನ್ ಗನ್ನಿಗಿಂತ ಪವರ್ಫುಲ್ ಆದಂತ ಶಕ್ತಿ ಆ ಮತದಾನಕ್ಕಿದೆ. ಆಮೇಲೆ ಈ ದೇಶದಲ್ಲಿ ಎರಡು ಮಾತ್ರ ಆ ಪ್ರಪಂಚನ ಆಳ್ತಿರೋದು, ಒಂದು ಮತದಾನ, ಮತದಾನದ ಹಕ್ಕು, ಇನ್ನೊಂದು ಪೆನ್ನು. ಎರಡು ಮಾತ್ರ ಈ ದೇಶನ ಆಳ್ತಿರೋದು. ಯಾವುದೇ ಕತ್ತಿ, ಆ ಗುಟ, ಇದು ಕತ್ತಿ, ಗುರಾಣಿ ಮತ್ತು ಬಂದೂಕು ಯಾವುದೂ ಈ ದೇಶನ ಈ ಪ್ರಪಂಚನ ಆಳ್ತಿಲ್ಲ. ಎರಡೇ ಆಳ್ತಿರೋದು, ಮತದಾನದ ಹಕ್ಕು ಮತ್ತು ಇನ್ನೊಂದು ಆ ಪೆನ್ನು ಪೆನ್ನು ಪೆನ್ನು.
ನಾನು ಇವತ್ತು ವಂಚನೆ ಮಾಡಿ ಕಾಂಗ್ರೆಸ್ ನೆಹರು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಅವರು ಕುತಂತ್ರ ಮಾಡಿ ಅಂಬೇಡ್ಕರ್ ಅವರನ್ನು ಸೋಲಿಸ್ತಾರೆ. ಯಾಕೆ ಸೋಲಿಸ್ತಾರೆ ಅಂತಂದ್ರೆ ಅವರು ಬಹಳ ಬುದ್ಧಿವಂತರು ಆಗಿದ್ರು. ಆ ಬುದ್ಧಿವಂತಿಕೆನ ಇಲ್ಲಿ ನಮಗೆ ತೊಂದರೆ ಆಗುತ್ತೆ, ನಮ್ಗೆ ಇವರೆಲ್ಲ ನಮ್ಗೆ ಆ ಏನಾದ್ರೂ ಅವರಿಂದ ನಮ್ಗೆ ತೊಂದರೆ ಆಗುತ್ತೆ, ಕಾಂಗ್ರೆಸ್ಸಿಗೆ ಇರುಸು ಮುರುಸು ಮಾಡ್ತಾರಂತ ಹೇಳಿ ಅವರು ಒಮ್ಮತದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲ್ಸಲು ಅವರು ಇದು ಆ ಒಬ್ಬ ಜವಾನ್ನ ತಂದು ಎದುರಿಗೆ ನಿಲ್ಸಿ ಜವಾನ್ನ ನಿಲ್ಸಿ ಗೆಲ್ಲಿಸ್ತಾರೆ ಕಾಂಗ್ರೆಸ್ನವರು. ಆಮೇಲೆ ಅವನಿಗೆ ಭಾರತ ರತ್ನ ತಂದು ಕೊಡ್ತಾರೆ ಕೊಡ್ತಾರೆ. ಆಮೇಲೆ ಜವಾಹರ್ಲಾಲ್ ಜವಾಹರ್ಲಾಲ್ ಅವರನ್ನ ಅವರು ಇದ್ದಂತ ಸಂದರ್ಭದಲ್ಲಿ ಆ ಜವಾಹರ್ಲಾಲ್ ನೆಹರು ಅವರು ಬದುಕಿದ್ದಾಗ ಹಿಂಸೆ ಕೊಟ್ಟು, ಚಿತ್ರ ಹಿಂಸೆ ಕೊಟ್ಟು ಅವ್ರನ್ನ ಇದ್ ಮಾಡಿದ್ರು.
ವಿಧಿವಶರಾದಾಗ.
ಸತ್ತ ನಂತರ ಅವರು ಅವರು ತೀರ್ಕೊಂಡ ನಂತರ ಅವ್ರಿಗೆ ಹೂಳಲು ಜಾಗನೂ ಕೊಡದಂಗೆ ಅವಮಾನ ಮಾಡಿದ್ರು. ಅವಮಾನ ಮಾಡಿದು ಮಾಡಿದ ಮೇಲೆ ಆ ಅವರು ಸಂವಿಧಾನಕ್ಕೆ ಅವರು ಬರ್ದಂತ.